ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಮತ ಎಣಿಕೆ ಕಾರ್ಯ ನಡೆಯುತ್ತಿದ್ದು, ಈ ಮತ ಎಣಿಕೆ ಕೇಂದ್ರದಲ್ಲಿನ ಪ್ರಸ್ತುತ ಸ್ಥಿತಿಗತಿಯ ಬಗ್ಗೆ ನಮ್ಮ ಪ್ರತಿನಿಧಿ ರಾಜೇಂದ್ರ ರೀತಿ ಅವರಿಂದ ಮತ್ತಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಹಲೋ ಹಲೋ ರಾಜೇಂದ್ರ ಅವರೇ.
ಹಲೋ. ಹಾಂ, ನಮಸ್ಕಾರ ಸರ್.
ನಮಸ್ಕಾರ. ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಎಷ್ಟು ಸುತ್ತಿನ ಮತ ಎಣಿಕೆ ಪೂರ್ಣಗೊಂಡಿದೆ?
ಸರ್, ಈಗ 12ನೇ ಸುತ್ತು ಈಗ ಎಣಿಕೆ ಮುಗಿದು ಬಿಟ್ಟು 13ನೇ ಸುತ್ತು ಆರಂಭ ಆಗಿದೆ.
ಆರಂಭ ಆಗ್ತಾ ಇದೆ. ಈಗ ಈ
12ನೇ ಸುತ್ತಿನಲ್ಲಿ
ಕ್ಷೇತ್ರದಲ್ಲಿ ಯಾವ ಪಕ್ಷದ ಅಭ್ಯರ್ಥಿ ಮುನ್ನಡೆಯಲಿದ್ದಾರೆ ಇವಾಗ?
12ನೇ ಸುತ್ತಿನಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿ 60,055 ಮತಗಳನ್ನು ತೆಗೆದುಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಯಾಸೀರ್ ಖಾನ್ ಪಠಾಣ್ 72,306 ಮತಗಳನ್ನು ಪಡೆದಿದ್ದಾರೆ.
ಹಾಂ ಹಾಂ
ಒಟ್ಟು ಸದ್ಯದಲ್ಲಿ ಕಾಂಗ್ರೆಸ್ 12,251 ಮತಗಳಿಂದ ಮುನ್ನಡೆ ಸಾಧಿಸಿದೆ.
ಸರಿ, ಧನ್ಯವಾದಗಳು ರಾಜೇಂದ್ರ ಅವರೇ.